ಆಕಾಶವಾಣಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಮೆಡಿಕಲ್ ಎಮರ್ಜೆನ್ಸಿ ಅಂದರೆ ತುರ್ತು ಆರೋಗ್ಯ ಸಮಸ್ಯೆ ಈ ಕುರಿತು ಶಿವಮೊಗ್ಗದ ಮೆಟ್ರೋ ಆಸ್ಪತ್ರೆಯ ಮೆಡಿಕಲ್ ಡೈರೆಕ್ಟರ್ ಕನ್ಸಲ್ಟೆಂಟ್ ಫಿಸಿಷಿಯನ್ ಆದ ಡಾಕ್ಟರ್ ಪೃಥ್ವಿ ಬಿ ಸಿ ಅವರಿಂದ ಮಾಹಿತಿ ಕೇಳುವಿರಿ.
ನಮಸ್ಕಾರ, ನಾನು ಡಾಕ್ಟರ್ ಪೃಥ್ವಿ ಬಿ ಸಿ, ಶಿವಮೊಗ್ಗದ ಮೆಟ್ರೋ ಆಸ್ಪತ್ರೆಯಲ್ಲಿ ಮೆಡಿಕಲ್ ಡೈರೆಕ್ಟರ್ ಕನ್ಸಲ್ಟೆಂಟ್ ಫಿಸಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾನು ಮಾತಾಡೋದಕ್ಕೆ ಬಂದಿರುವಂತಹ ವಿಷಯ ಅಂದರೆ ಮೆಡಿಕಲ್ ಎಮರ್ಜೆನ್ಸಿ ಅಥವಾ ತುರ್ತು ಆರೋಗ್ಯ ಸಮಸ್ಯೆ. ತುರ್ತು ಆರೋಗ್ಯ ಸಮಸ್ಯೆ ಅಂದರೆ ಈ ಹಠಾತ್ತಾಗಿ ನಮ್ಮ ಆರೋಗ್ಯದಲ್ಲಿ ಆಗುವ ಏರುಪೇರುಗಳು, ಅದು ಜೀವಕ್ಕೆ ತೊಂದರೆ ಕೊಡುವಂತಹ ಆದರೆ ನಾವು ಅದನ್ನು ಮೆಡಿಕಲ್ ಎಮರ್ಜೆನ್ಸಿ ಅಂತ ಕರಿತೀವಿ ನಾವು, ಅಥವಾ ತುರ್ತು ಆರೋಗ್ಯ ಸಮಸ್ಯೆ ಅಂತ ನಾವು ಕರಿತೀವಿ. ಆ ಸಮಯದಲ್ಲೇ ನಾವೇನು ಮಾಡಬೇಕು? ನೀವು ಒಂದು ಸಿಚುವೇಶನ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ನೀವು ಯಾವುದೋ ಫಂಕ್ಷನಲ್ಲಿ ಇರ್ತೀರಿ, ಅಥವಾ ಯಾವುದೋ ಜಿಮ್ನಲ್ಲಿ ಇರ್ತೀರಿ, ಅಥವಾ ಯಾವುದೋ ನೀವು ಕೆಲಸ ಮಾಡೋ ಜಾಗದಲ್ಲಿ ಇರ್ತೀರಿ. ಸಡನ್ನಾಗಿ ಯಾರೋ ವ್ಯಕ್ತಿ ಅನ್ಕಾನ್ಷಿಯಸ್ ಆಗಿ ಬೀಳ್ತಾರೆ, ಅಂದರೆ ಪ್ರಜ್ಞೆ ತಪ್ಪಿ ಬೀಳ್ತಾರೆ, ಅಥವಾ ಏನೋ ಒಂದು ಮೆಡಿಕಲ್ ಎಮರ್ಜೆನ್ಸಿ ಆಗುತ್ತೆ. ಆವಾಗ ನಾವು ಏನು ಮಾಡಬೇಕು ಈ ಥರ ಎಮರ್ಜೆನ್ಸಿಗಳಲ್ಲಿ ಅನ್ನೋದ್ರ ಬಗ್ಗೆ ನಾವು ಮಾತಾಡೋಣ. ಮೊದಲು ಜನರಲ್ ಆಗಿ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಶಾಂತವಾಗಿರಬೇಕು. ಮೆಡಿಕಲ್ ಎಮರ್ಜೆನ್ಸಿ ಫೋನ್ ನಂಬರ್ಸ್ ಅಂತ ಇರ್ತವೆ, ಒನ್ ಜೀರೋ ಏಯ್ಟ್ ಅಥವಾ ಒನ್ ಒನ್ ಟು, ಅದಕ್ಕೆ ನಾವು ಫೋನ್ ಮಾಡಬೇಕು. ಪ್ರಥಮ ಚಿಕಿತ್ಸೆ ಏನಿದೆ ನಾವು ಅದನ್ನು ಮಾಡಬೇಕಾಗುತ್ತೆ. ಇದಿಷ್ಟು ನಾವು ಮಾಡಲೇಬೇಕಾದ ವಿಷಯಗಳು. ಈ ಪ್ರಥಮ ಚಿಕಿತ್ಸೆ ಏನೇನು ಥರ ಆರೋಗ್ಯ ಸಮಸ್ಯೆಗಳಾಗ್ಬೋದು ಮತ್ತು ನಾವು ಪ್ರಥಮ ಚಿಕಿತ್ಸೆ ಏನು ಕೊಡಬೇಕು ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತಾ ಬರೋಣ. ನಾ ಹೇಳಿದೆ, ಯಾವುದೋ ಫಂಕ್ಷನಲ್ಲಿ ಇರ್ತೀರಿ ಅಥವಾ ಜಿಮ್ಮಲ್ಲಿ ಇರ್ತೀರಿ, ಸಡನ್ನಾಗಿ ಅನ್ಕಾನ್ಷಿಯಸ್ ಆಗಿ ಬೀಳ್ತಾರೆ ಅಥವಾ ಪ್ರಜ್ಞೆ ಹೋಗುತ್ತೆ ಅಥವಾ ಅವರ ಪ್ರಜ್ಞೆಯಲ್ಲಿ ಏರ್ಪೇರಾಗುತ್ತೆ. ಏನೇನು ಕಾರಣಗಳಿಂದ ಈ ಥರ ಏರ್ಪೇರುಗಳು ಆಗೋದಕ್ಕೆ ಸಾಧ್ಯ? ಮೊದಲನೇದಾಗಿ ಹೈಪೋಗ್ಲೈಸಿಮಿಯಾ ಅಂತ ನಾವು ಕರಿತೀವಿ. ತುಂಬ ಸುಲಭ, ನೀವೇ ಟ್ರೀಟ್ಮೆಂಟ್ ಮಾಡ್ಬೋದು, ನೀವೇ ಟ್ರೀಟ್ಮೆಂಟ್ ಮಾಡಿ ಪ್ರಾಣ ಉಳಿಸೋದಕ್ಕೂ ಸಾಧ್ಯ ಇದನ್ನು. ಹೈಪೋಗ್ಲೈಸಿಮಿಯಾ ಅಂದರೆ ಶುಗರ್ ಲೋ ಆಗೋದು. ಯೂಶಲಿ ಇದು ಸಕ್ಕರೆ ಕಾಯಿಲೆ ರೋಗಿಗಳಲ್ಲಿ ಮಾತ್ರ ನಾವು ನೋಡ್ತೀವಿ ಹೈಪೋಗ್ಲೈಸಿಮಿಯಾ ಅಂತ ಏನಂತೀವಿ ಅದನ್ನು. ಈ ಸಕ್ಕರೆ ಕಾಯಿಲೆ ರೋಗಿಗಳಲ್ಲೇ ಯೂಶಲಿ ಅವರು ಇನ್ಸುಲಿನ್ ಅಥವಾ ಮಾತ್ರೆ ತಗೊಂಡಿರ್ತಾರೆ, ತಗೊಂಡು ಊಟ ಸ್ವಲ್ಪ ಲೇಟ್ ಆಗಿರ್ತದೆ ಅಥವಾ ಊಟನ ಸರಿಯಾಗಿ ತಗೊಂಡಿರಲ್ಲ, ಅಥವಾ ಜ್ವರ ಇರೋದ್ರಿಂದ ಏನೋ ಇರೋದ್ರಿಂದ ಅವರು ಊಟ ಸರಿಯಾಗಿ ಮಾಡಿರೋಲ್ಲ. ಅಂಥ ಸಮಯದಲ್ಲಿ ಏನಾಗುತ್ತೆ ಅಂದರೆ ಸಡನ್ನಾಗಿ ಅವರು ಬೆವರಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಮತ್ತು ಅವರು ಪ್ರಜ್ಞೆನಲ್ಲಿ ಏರುಪೇರು ಏನೇನೋ ಮಾತಾಡೋಕ್ಕೆ ಶುರು ಮಾಡ್ತಾರೆ, ಗಾಬರಿ ಆಗ್ತಾರೆ, ಮತ್ತು ನೆಕ್ಸ್ಟ್ ಅನ್ಕಾನ್ಷಿಯಸ್ ಆಗಿ ಬೀಳುವಂತಹ ಸ್ಥಿತಿ ಇರ್ತದೆ. ಸೊ ಆವಾಗ ಅದನ್ನು ನಾವು ಹೈಪೋಗ್ಲೈಸಿಮಿಯಾ ಅಂತ ಕರಿತೀವಿ. ಯೂಶಲಿ ದೇಹದಲ್ಲಿ ಅವರ ಸಕ್ಕರೆ ಅಂಶ ನೂರು ಅಥವಾ ಎಪ್ಪತ್ತಕ್ಕಿಂತ ಕಡಿಮೆ ಆಗಿರ್ತದೆ. ಇಂಥ ಸಮಸ್ಯೆಯಲ್ಲಿ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಅವರು ಫಸ್ಟು ಅವ್ರ ಜೊತೆಗೆ ಯಾರು ಇದ್ದರೆ ಅವ್ರಿಗೆ ಸಕ್ಕರೆ ಕಾಯಿಲೆ ಇತ್ತಾ, ಮೆಡಿಸಿನ್ ತಗೋತಾ ಇದ್ರ ಅಂತ ಕೇಳ್ಬಿಟ್ಟು, ತುಂಬ ಸುಲಭದ ಟ್ರೀಟ್ಮೆಂಟ್ ಅಂದರೆ ಅವರಿಗೆ ಪ್ರಜ್ಞೆ ಇದ್ದರೆ ಏನಾದರೂ ತಿನ್ನೋ ಪದಾರ್ಥನ ನಾವು ಅವರಿಗೆ ಕೊಡಬೇಕು. ಅಥವಾ ಏನಾದ್ರು ಕುಡಿಯುವಂಥ ಪದಾರ್ಥ, ಯಾವುದೋ ಜ್ಯೂಸ್ ಇದ್ರೋ ಅಥವಾ ಏನಾದರೂ ಹಾಲಿದ್ರೆ ಅಥವಾ ಏನಾದರೂ ತಿನ್ನೋ ಪದಾರ್ಥ, ಚಾಕ್ಲೇಟ್ ಇದ್ದರೆ ಅಥವಾ ಗ್ಲೂಕೋಸ್ ಇದ್ದರೆ, ಈ ಥರ ಪದಾರ್ಥನ ಅವರು ಪ್ರಜ್ಞೆ ಇದ್ದಾಗ ಮಾತ್ರ ನಾವು ಅವರಿಗೆ ತಿನ್ನೋದಕ್ಕೆ ಅಥವಾ ಕುಡಿಯೋದಕ್ಕೆ ಕೊಡಬೇಕು. ಆ ಕೊಟ್ಟು ಕೆಲವೇ ಕ್ಷಣಗಳಲ್ಲಿ ಯೂಶಲಿ ಅವರು ನಾರ್ಮಲ್ ಆಗ್ತಾರೆ, ಅವ್ರ ಕಾನ್ಷಿಯಸ್ನೆಸ್ ವಾಪಸ್ ಬರುತ್ತೆ, ಅವ್ರ ಬೆವರೋದೆಲ್ಲ ಕಡಿಮೆ ಆಗುತ್ತೆ, ಅವರು ನಾರ್ಮಲ್ ಆಗಿ ಎದ್ದು ನಿಂತ್ಕೋತಾರೆ. ಇದು ನಾವು ಹೈಪೋಗ್ಲೈಸಿಮಿಯಾ ನಾವು ಎಲ್ಲಿರ್ತೀವೋ ಅಲ್ಲೇ ಟ್ರೀಟ್ಮೆಂಟ್ ಮಾಡ್ಬೋದು. ಆ್ಯಂಡ್ ತುಂಬ ಕಾಮನ್ ಆಗಿ ನಾವು ಸಕ್ಕರೆ ಕಾಯಿಲೆ ರೋಗಿಗಳಲ್ಲಿ ನೋಡ್ತೀವಿ, ಯಾವುದೋ ಫಂಕ್ಷನ್ಗೆ ಹೋದಾಗನೋ ಎಲ್ಲೋ ನೋಡ್ತೀವಿ ನಾವು. ಯೂಶಲಿ ಊಟ ಲೇಟ್ ಆಗಿರುತ್ತೆ, ಆ ಸಮಯದಲ್ಲಿ ಆಗುತ್ತೆ. ಒಂದು ಜೀವ ಉಳಿಸುವಂಥ ಕಾರ್ಯ ಈ ಥರ ಸಿಂಪಲ್ಲಾಗಿ ಅವ್ರಿಗೆ ಬೆವರು ಬರ್ತದೆ, ಪ್ರಜ್ಞೆ ಹೋಗುತ್ತೆ, ಮತ್ತು ಅವ್ರು ಹೇಗೇಗೋ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಪ್ರಜ್ಞೆ ಇದ್ದರೆ ಖಂಡಿತವಾಗ್ಲೂ ನೀವು ಇಮಿಡಿಯೇಟಾಗಿ ಏನಾದರೂ ಕುಡಿಸೋದ್ರಿಂದ ತಿನ್ನೋದ್ರಿಂದ ಅವ್ರ ಪ್ರಜ್ಞೆನ, ಅವರ ಜೀವನ ಉಳಿಸ್ಬೋದು. ಇಲ್ಲ ಅಂದರೆ ನಾನು ಹೇಳಿದೆ ಅವಾಗನೇ ನಾವು ಒನ್ ಜೀರೋ ಏಯ್ಟ್ ಅಥವಾ ಒನ್ ಒನ್ ಟು ಫೋನ್ ಮಾಡಿಬಿಟ್ಟು ಅವ್ರನ್ನ ಆದಷ್ಟು ಬೇಗ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ಇನ್ನೊಂದು ಏನಿರ್ಬೋದು ಅಂದರೆ ಇಮಿಡಿಯೇಟಾಗಿ ಅಂದರೆ ಆಗುವಂತಹ ತೊಂದರೆಗಳು ಪ್ರಜ್ಞೆ ಹೋದಾಗ ಅಂದರೆ ಸ್ಟ್ರೋಕ್ ಅಂತ ಕರಿತೀವಿ ನಾವು, ಅಂದರೆ ಪಾರ್ಶ್ವವಾಯು ಅಥವಾ ಬ್ರೈನ್ ಅಟ್ಯಾಕ್ ಅಂತ ನಾವೇನು ಕರಿತೀವಿ, ಇದನ್ನು ನಾವು ಸ್ಟ್ರೋಕ್ ಅಂತ ಕರಿತೀವಿ. ಇದು ಬೆದಲಿನಲ್ಲೇ ರಕ್ತಸ್ರಾವ ಆಗೋದ್ರಿಂದ ಅಥವಾ ರಕ್ತ ಹೆಪ್ಪುಗಟ್ಟೋದ್ರಿಂದ ಯೂಶಲಿ ಈ ಥರ ತೊಂದರೆ ಸಂಭವಿಸ್ತದೆ. ಸೊ ಏನಾಗುತ್ತೆ, ನಾವು ಒಂದು ಇಂಪಾರ್ಟೆಂಟ್ ಪಾಯಿಂಟ್ ನೆನ್ಪಿಟ್ಕೋಬೇಕು. ಈ ಎಲ್ಲರ ಜೀವನದಲ್ಲೇ ಒಂದು ಗೋಲ್ಡನ್ ಅವರ್ ಅಂತ ಕರಿತೀವಿ. ಆರೋಗ್ಯ ಸಮಸ್ಯೆ ಆದಾಗ ಗೋಲ್ಡನ್ ಅವರ್ ಅಂದರೆ ಅತ್ಯವಶ್ಯಕವಾದ ಸಮಯ. ಈ ಗೋಲ್ಡನ್ ಅವರ್ ಅಂದರೆ ಎಷ್ಟು ಬೇಗ ನಾವು ಅವ್ರನ್ನ ಆಸ್ಪತ್ರೆಗೆ ತಲುಪಿಸ್ತೀವೋ ಅಷ್ಟು ಅವರು ಜೀವ ಉಳಿಸೋದಕ್ಕೆ ಸಾಧ್ಯ ಇದೆ. ಇದೊಂದು ನಾವು ನೆನ್ಪಿಟ್ಕೋಬೇಕು. ಈ ಸ್ಟ್ರೋಕ್ ಅಥವಾ ಪಾರ್ಶ್ವವಾಯು ಆದಾಗ ಮೊದಲ ನಾಲ್ಕು ಗಂಟೆ ಭಾಳ ಇಂಪಾರ್ಟೆಂಟು. ಆ ನಾಲ್ಕು ಗಂಟೆ ಒಳಗೆ ನೀವು ಸ್ಟ್ರೋಕ್ ರೆಡಿ ಹಾಸ್ಪಿಟಲ್ಸ್ ಅಂತ ಕರಿತೀವಿ. ಅಂದರೆ ಈ ಚಿಕಿತ್ಸೆ ಕೊಡೋದಕ್ಕೆ ಲಭ್ಯ ಇರುವಂಥ ಆಸ್ಪತ್ರೆಗೆ ಇಮಿಡಿಯೇಟಾಗಿ ಕರ್ಕೊಂಡು ಹೋದರೆ ಅವರು ಸ್ಕ್ಯಾನ್ ಮಾಡಿಬಿಟ್ಟು ರಕ್ತ ಹೆಪ್ಪುಗಟ್ಟಿದ್ರೆ ಒಂದು ಇಂಜೆಕ್ಷನ್ ಕೊಡೋದ್ರಿಂದ ಇಮಿಡಿಯೇಟಾಗಿ ಅದನ್ನು ಕರಗಿಸ್ಬೋದು, ಅವರ ಜೀವ ಉಳಿಸೋದಕ್ಕೆ ಸಾಧ್ಯ. ಸೊ ಇದನ್ನು ನಾವು ಥ್ರೊಂಬೋಲಿಸಿಸ್ ಅಂತ ಕರಿತೀವಿ. ಇದನ್ನು ನಾವು ಸ್ಟ್ರೋಕ್ ಅಥವಾ ಪಾರ್ಶ್ವವಾಯು ಆದಾಗ ನಾವು ಮಾಡೋದಕ್ಕೆ ಸಾಧ್ಯ. ಪಾರ್ಶ್ವವಾಯು ಆಗಿದೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ? ಕೆಲವು ಸಿಂಪ್ಟಮ್ಸ್ ಅಥವಾ ಕೆಲವು ಸೈನ್ಸ್ನ ನಾವು ನೆನ್ಪಿಟ್ಕೋಬೇಕಾಗುತ್ತೆ. ಅಂದ್ರೆ ನಾವು ಸಿಂಪಲ್ ಆಗಿ ನೆನ್ಪಿಟ್ಕೊಳಕ್ಕೆ ಬಿ ಫಾಸ್ಟ್ ಅಂತ ಕರಿತೀವಿ. ಬಿ ಅಂದ್ರೆ ಸಡನ್ ಆಗಿ ಅವರು ಬ್ಯಾಲೆನ್ಸ್ ಕಳ್ಕೊಂಡ್ರೆ, ಸರಿಯಾಗಿರ್ತಾರೆ, ನಾರ್ಮಲ್ ನಡ್ಕೊಂಡು ಹೋಗ್ತಾ ಇರ್ತಾರೆ, ನಡೆಯೋದಕ್ಕಾಗೋದಿಲ್ಲ, ಬ್ಯಾಲೆನ್ಸ್ ಕಳ್ಕೊತಾರೆ, ಸಡನ್ ಆಗಿ ಕಣ್ಣು ಕಾಣ್ತಾ ಇಲ್ಲ ಅಂತ ಹೇಳ್ತಾರೆ, ಅಥವಾ ಕಣ್ಣು ಸರಿಯಾಗಿ ಕಾಣಿಸ್ತಾ ಇಲ್ಲ, ಅಥವಾ ಎರಡೆರಡು ಕಾಣೋದು ಅಂತ ಹೇಳ್ತಾರೆ. ಇವು ಯಾವ್ದಾದ್ರು ಒಂದಿದ್ರೆ ನಾ ಹೇಳೋದ್ರಲ್ಲಿ ಫಾಸ್ಟ್, ಬಿ ಫಾಸ್ಟ್ ಅಂದ್ರೆ ಎಫ್ ಅಂದ್ರೆ ಮುಖದಲ್ಲೇ ಆಗುವಂತಹ ಬದಲಾವಣೆಗಳು, ಮುಖ ಒಂದ್ ಕಡೆ ತಿರುಗುವಂಥದ್ದು ಅಥವಾ ಕಣ್ಣು ಒಂದ್ ಸರಿಯಾಗಿ ತೆರೆಯೋಕೆ ಆಗದೆ ಇರೋಂಥದ್ದು, ಈ ಥರ ಕಣ್ಣು ಮುಚ್ಚೋಗೋದು, ಈ ಥರ ಅಂದ್ರೆ ಮುಖದಲ್ಲಿ ಆಗುವಂಥ ಬದಲಾವಣೆಗಳು. ನೆಕ್ಸ್ಟ್ ಎ ಅಂದ್ರೆ ಆರ್ಮ್, ಅಂದ್ರೆ ಕೈ ಅಥವಾ ಕಾಲು ಬಿದ್ದು ಹೋಗೋದು. ಸಿ ಸಡನ್ ಆಗಿ ಎಲ್ಲವೂ ಇಮಿಡಿಯೇಟ್ ಆಗಿ ಆಗಬೇಕು ಇದನ್ನ ಮೈನ್ ಸ್ಟ್ರೋಕ್ ಅಂತ ಹೇಳಿದ್ರೆ. ಎಸ್ ಅಂದ್ರೆ ಸ್ಪೀಚ್, ಸ್ಪೀಚ್ ಅಂದ್ರೆ ನೀವು ಮಾತಾಡುವಾಗ ಏನಾದರೂ ಆಗುವಂಥ ತೊಂದರೆಗಳು, ಸರಿಯಾಗಿ ಮಾತಾಡಕ್ ಆಗದೆ ಇರುವಂಥದ್ದು, ಅಥವಾ ಮಾತಾಡೋಕ್ಕೆ ಆಗದೆ ಇರೋಂಥದ್ದು. ಸೊ ಇಂಥ ಸಮಯದಲ್ಲಿ ನಾವು ಸಮಯ ಬಹಳ ಇಂಪಾರ್ಟೆಂಟು. ಆದಷ್ಟು ಬೇಗ ನಾವು ಸ್ಟ್ರೋಕ್ ರೆಡಿ ಅನ್ನೋಂಥ ಆಸ್ಪತ್ರೆಗೆ ನಾವು ಕರ್ಕೊಂಡು ಹೋದರೆ ಇಮಿಡಿಯೇಟಾಗಿ ಅವ್ರಿಗೆ ನಾವು ಪ್ರಾಣ ಉಳಿಸೋದಕ್ಕೆ ಸಾಧ್ಯ. ಸೊ ಇದು ಸ್ಟ್ರೋಕ್ನಲ್ಲೇ ಈ ಪಾಯಿಂಟ್ಸ್ ನೆನ್ಪಿಟ್ಕೊಳ್ಳಿ, ಬಿ ಫಾಸ್ಟ್ ಅಂತ. ಈ ಥರ ಆಗ್ತಾ ಇದೆ ಅಂದರೆ ಅವ್ರಿಗೆ ಸ್ಟ್ರೋಕ್ ಆಗಿದೆ ಅಂತ ಇಮಿಡಿಯೇಟಾಗಿ ನಾವು ಅವ್ರನ್ನ ಸ್ಟ್ರೋಕ್ ರೆಡಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ನಾವು ಪ್ರಾಣ ಉಳಿಸೋದಕ್ಕೆ ಸಾಧ್ಯ ಇದೆ. ನೆಕ್ಸ್ಟ್ ಇನ್ನೇನಾಗ್ಬೋದು ಸಡನ್ ಆಗಿ ಅನ್ಕಾನ್ಷಿಯಸ್ ಅಂತ ಹೇಳಿದ್ರೆ, ಈ ಫಿಟ್ಸ್ ಬರೋ ಅಂಥದ್ದು ಅಂತ ನೀವು ಕೇಳಿದ್ರಿ, ಸೀಜರ್ಸ್ ಅಂತ ನಾವು ಕರಿತೀವಿ. ಕಾರಣ ತುಂಬಾನೇ ಇರ್ತವೆ. ಅವ್ರು ಫಿಟ್ಸ್ ರೋಗಿ ಆಗಿರ್ಬೋದು, ಮಾತ್ರೆ ತಪ್ಪಿಸಿರ್ಬೋದು, ಅಥವಾ ಈ ದೇಹದಲ್ಲೇ ವಯಸ್ಸಾದವ್ರಿಗೆ ಲವಣಾಂಶಗಳು ಕಡಿಮೆ ಆಗೋದು, ಈ ಥರ ಆಗಿರ್ಬೋದು. ಸೊ ಎಷ್ಟೋ ಕಾರಣಗಳಿರ್ತವೆ ನಮಗೆ ಯೂಶಲಿ ಫಿಟ್ಸ್ ಬರೋದಕ್ಕೆ. ಸೊ ಏನು ಮಾಡ್ತಾರೆ, ಇಮಿಡಿಯೇಟಾಗಿ ಅವರು ಪ್ರಜ್ಞೆ ಕಳ್ಕೊತಾರೆ. ಪ್ರಜ್ಞೆ ಕಳ್ಕೊಂಡು ಯೂಶಲಿ ಬಾಯಿನ ಗಟ್ಟಿಯಾಗಿ ಕಚ್ಚಿ ಹಿಡಿತಾರೆ, ಬಾಯಿನಲ್ಲಿ ನೊರೆ ಬರುವಂಥ ಸಾಧ್ಯತೆ ಇರ್ತದೆ. ಮತ್ತು ಕೈನೂ ಕೂಡ ಗಟ್ಟಿಯಾಗಿ ಹಿಡಿದು ಅವರು ಕೈನ ಆ ಕಾಲನ್ನ ಮತ್ತೆ ಗಟ್ಟಿಯಾಗಿ ಅಲ್ಲಾಡ್ಸಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನು ನಾವು ಫಿಟ್ಸ್ ಅಥವಾ ಸೀಜರ್ಸ್ ಅಂತ ಕರಿತೀವಿ. ನಾವು ಕಾಮನ್ ಮ್ಯಾನ್ ಆಗಿ ಅಲ್ಲಿ ಏನು ಮಾಡ್ಬೋದು ಅಂತ ಹೇಳಿದ್ರೆ, ನಾವು ಈ ಬೀಗ ಕೊಡೋದು, ಕಬ್ಬಣ ಕೊಡೋದು ಇಂಥದ್ರಿಂದ ಖಂಡಿತವಾಗ್ಲೂ ಯಾವ ಥರ ಉಪಯೋಗನೂ ಆಗೋದಿಲ್ಲ. ಅವ್ರನ್ನ ನಾವು ಒಂದು ಸೈಡಿಗೆ ಮಲಗಿಸ್ಬೋದು. ಒಂದು ಸೈಡಿಗೆ ಮಲಗಿಸಿ ನಾವು ಮೆಡಿಕಲ್ ಹೆಲ್ಪ್ ಅಂದರೆ ಆ್ಯಂಬುಲೆನ್ಸ್ನ ಕರೆಯುವಂಥದ್ದು, ಅವ್ರನ್ನ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡೋವಂಥದ್ದು ನಾವು ಮಾಡಬೇಕಾಗುತ್ತೆ. ತಿರುಗಿಸಿ ಒಂದು ಸೈಡಿಗೆ ಮಲಗಿಸ್ಬೇಕು. ಯಾಕೆ ಸೈಡಿಗೆ ಮಲಗಿಸ್ಬೇಕು ಅಂದರೆ, ಸೊ ಈ ಥರ ಫಿಟ್ಸ್ ಬಂದಾಗ ಅವ್ರಿಗೆ ಈ ಬಾಯಿನಲ್ಲಿ ಜೊಲ್ಲು ಅಥವಾ ಏನು ಬರುತ್ತದೆ ಅದನ್ನು ಕೂಡ ಅವ್ರಿಗೆ ನುಂಗುವಂಥ ಶಕ್ತಿ ಇರೋದಿಲ್ಲ. ಅದು ಲಂಗ್ಸ್ ಅಥವಾ ಶ್ವಾಸಕೋಶಕ್ಕೆ ಹೋಗಿ ಅವ್ರಿಗೆ ಆಸ್ಪಿರೇಷನ್ ನಿಮೋನಿಯಾ ಅಥವಾ ಪ್ರಾಣಕ್ಕೆ ತೊಂದರೆ ಆಗುವಂತಹ ಸಾಧ್ಯತೆಗಳಿರ್ತವೆ. ಸೊ ಅವಾಗ ನಾವು ಫಿಟ್ಸ್ ಬಂದಾಗ ನಾವು ಏನು ಮಾಡ್ಬೋದು, ಇಮಿಡಿಯೇಟಾಗಿ ಅವ್ರನ್ನ ಒಂದು ಭಾಗಕ್ಕೆ ತಿರುಗಿಸ್ಬಿಟ್ಟು ನಾವು ನಮ್ಮ ಮೆಡಿಕಲ್ ಹೆಲ್ಪ್ ಏನಿದೆ ಅದನ್ನು ಕರೆಸ್ಬಿಟ್ಟು ಅವ್ರನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡುವಂಥದ್ದನ್ನು ನಾವು ಮಾಡಬೇಕಾಗುತ್ತೆ. ಇದು ಇಮಿಡಿಯೇಟಾಗಿ ಅಂದರೆ ಪ್ರಜ್ಞೆ ಹೋದಾಗ ಅಥವಾ ಪ್ರಜ್ಞೆ ತಪ್ಪಿದಾಗೆ ಈ ಥರ ತೊಂದರೆಗಳಿರ್ತವೆ. ಈ ಥರ ನಾವೇನು ಮಾಡಬೇಕಾಗಿ ಹೋಗುತ್ತೆ. ನೆಕ್ಸ್ಟು ನೀವು ಕೇಳಿರ್ತೀರಿ, ಈಗ ಸಡನ್ನಾಗೆ ಅಯ್ಯೋ ಆಟ ಆಡ್ತಾ ಇದ್ರು ಸಡನ್ನಾಗಿ ಕೊಲಾಪ್ಸ್ ಆಗಿ ಬಿದ್ದರು, ಅಥವಾ ಏನೋ ಕೆಲಸ ಮಾಡ್ತಾ ಇದ್ರು ಸಡನ್ನಾಗಿ ಪ್ರಜ್ಞೆ ಹೋಗಿಬಿದ್ದು ಪ್ರಾಣನೇ ಹೊಟ್ಟೋಯ್ತು, ಇಂಥವೆಲ್ಲ ನೀವು ಕೇಳ್ತಿರ್ತೀರಿ. ಅಥವಾ ನಡ್ಕೊಂಡು ಬರುವಾಗ ಅಥವಾ ದಾರಿ ಮೇಲೆ ಈ ಥರ ಎಷ್ಟೋ ಸರಿ ನಾವು ಯೂಶಲಿ ಸಡನ್ನಾಗಿ ಕೊಲಾಪ್ಸ್ ಆಗಿ ಬಿದ್ದು ಪ್ರಾಣಕ್ಕೆ ತೊಂದರೆ ಆಗುವಂತಹ ಸಾಧ್ಯತೆಗಳಿರ್ತದೆ. ಇದು one of the main medical emergencies. ನಾವು ಈಗ ತುಂಬಾನೇ ಸಡನ್ ಕಾರ್ಡಿಯಾಕ್ ಡೆತ್ ಅಂತ ನಾವು ಕೇಳ್ತಾ ಇದ್ದೀವಿ. ಸಡನ್ ಕಾರ್ಡಿಯಾಕ್ ಡೆತ್ ಅಂದರೆ ಎಲ್ಲ ಸರಿಯಾಗಿರ್ತಾರೆ. ನಾವು ಎಷ್ಟೋ ಎಳೆ ವಯಸ್ಸಿನ ಜನಗಳಲ್ಲಿ ಕೂಡ ನಾವು ಇದನ್ನ ಸಡನ್ ಕಾರ್ಡಿಯಾಕ್ ಡೆತ್ ಅಂತ ನಾವು ನೋಡ್ತಾ ಇದ್ದೀವಿ. ಸೊ ಕಾರಣಗಳು ಒಂದು, ಹಾರ್ಟಿಗೆ ರಕ್ತ ಸಂಚಾರ ಮಾಡುವಂತಹ ರಕ್ತನಾಳ ಬ್ಲಾಕ್ ಆಗಿ ಸಡನ್ ಆಗಿ ಹಾರ್ಟ್ ನಿಂತೋಗಿ ಅದನ್ನು ನಾವು ಸಡನ್ ಕಾರ್ಡಿಯಾಕ್ ಡೆತ್ ಅಂತ ಕರಿತೀವಿ. ಅಥವಾ ಬಡಿತದಲ್ಲಿ ಏರುಪೇರಾದರೂ ಕೂಡ ನಾವು ಯೂಶಲಿ ಸಡನ್ ಹಾರ್ಟ್ ನಿಂತು ಹೋಗ್ಬಿಟ್ಟು ಅವ್ರಿಗೆ ಸಡನ್ ಕಾರ್ಡಿಯಾಕ್ ಡೆತ್ ಆಗುವಂತಹ ಸಾಧ್ಯತೆಗಳಿರ್ತವೆ. ಮತ್ತು ಇನ್ನೇನು ಕಾರಣ ಇರ್ಬೋದು ಹಾರ್ಟ್ ಸಡನ್ ಆಗಿ ನಿಂತು ಹೋಗೋಕೆ? ಯಾವುದೋ ಆಕ್ಸಿಡೆಂಟ್ ಆಗಿದೆ, ಮೆದುಳಿಗೆ ಏಟು ಬಿದ್ದಿದೆ ಅಥವಾ ಎದೆಯ ಭಾಗಕ್ಕೆ ಏಟು ಬಿದ್ದಿದೆ, ಆವಾಗ ಕೂಡ ನಾವು ಯೂಶಲಿ ಅವರು ಸಡನ್ ಕಾರ್ಡಿಯಾಕ್ ಡೆತ್ ಆಗುವಂಥ ಸಾಧ್ಯತೆ ಇರ್ತದೆ. ನೀರಿನಲ್ಲಿ ಮುಳುಗಿರೋರು ಅವ್ರನ್ನ ಎತ್ತಿ ಮೇಲೆ ತರ್ತಾರೆ, ಆವಾಗ ಹಾರ್ಟ್ ನಿಂತಿರುವಂತಹ ಸಾಧ್ಯತೆಗಳು ಕೂಡ ಇರ್ತವೆ. ಇದೇ ಥರ ಎಲೆಕ್ಟ್ರಿಕ್ ಶಾಕ್ ಹೊಡೆದವರು ಇಂಥವ್ರು ಕೂಡ ಸಡನ್ ಹಾರ್ಟ್ ನಿಂತೋಗುವಂಥ ಸಾಧ್ಯತೆಗಳಿರ್ತದೆ. ಇಂಥ ಟೈಮಲ್ಲಿ ನಾವೇನು ಮಾಡಬೇಕು, ಎರಡು ಬೆರಳಿನಲ್ಲೇ ಕುತ್ತಿಗೆ ಸೈಡ್ನಲ್ಲಿ ಇಟ್ಬಿಟ್ಟು ನಾಡಿ ಬಡ್ತಿ ಇದೆಯಾ ಇಲ್ಲ ಅಂತ ನೋಡಬೇಕು, ಉಸಿರಾಡ್ತಾ ಇದಾರೆ ಅಂತ ನೋಡಬೇಕು. ಮತ್ತು ನಾವು ಸಿ ಪಿ ಆರ್ ಅಂತ ಏನು ಕರಿತೀವಿ ಅಂದರೆ ಕಾರ್ಡಿಯೋ ಪಲ್ಮನರಿ ರೆಸಸಿಟೇಷನ್ ಅಂತ ನಾವು ಕರಿತೀವಿ. ಇಮಿಡಿಯೇಟಾಗಿ ನಮ್ಮ ಎರಡೂ ಕೈಗಳಿಂದ ಎದೆಯ ಮಧ್ಯಭಾಗದಲ್ಲಿಟ್ಟು ಜೋರಾಗಿ ಕಾರ್ಡಿಯಾಕ್ ಥಂಪಿಂಗ್ ಅಂದರೆ ಒತ್ತೋದ್ರಿಂದ ನಾವು ಯೂಶಲಿ ಅವ್ರನ್ನ ಮತ್ತೆ ವಾಪಸ್ ತರೋದಕ್ಕೆ ಸಾಧ್ಯ. ಈ ಸಡನ್ ಕಾರ್ಡಿಯಾಕ್ ಡೆತ್ನಲ್ಲೂ ಕೂಡ ಅಥವಾ ಆಕ್ಸಿಡೆಂಟ್ ಆದಾಗ ಮುಳುಗಿರೋರ್ಗೆ, ಎಲೆಕ್ಟ್ರಿಕ್ ಶಾಕ್ ಆದಾಗೆ, ಇಂಥ ಸಮಯದಲ್ಲಿ ಸಡನ್ನಾಗಿ ಹಾರ್ಟ್ ನಿಂತಿರುತ್ತೆ. ನಾವು ಎದೆಯ ಭಾಗದಲ್ಲಿ ನಾವು ಕೈ ಇಟ್ಟು ಹಾರ್ಟ್ನ ಅಂದರೆ ಒಂದು ನಿಮಿಷಕ್ಕೆ ಒಂದು ಅರವತ್ತರಿಂದ ನೂರು ಸರಿ ಪಂಪ್ ಮಾಡೋದ್ರಿಂದ ನಾವು ಯೂಶಲಿ ಅವ್ರನ್ನ ಹಾರ್ಟ್ ಮತ್ತೆ ಅದನ್ನು ಹೊಡೆಯೋ ಹಾಗೆ ಮಾಡೋದಕ್ಕೆ ಸಾಧ್ಯ, ಮತ್ತೆ ನಾವು ಅವ್ರನ್ನ ವಾಪಸ್ ತರೋದಕ್ಕೆ ನಾವು ಖಂಡಿತವಾಗ್ಲೂ ಸಾಧ್ಯ ಇದೆ. ಸೊ ಇದನ್ನು ನಾವು ನೆನ್ಪಿಟ್ಕೋಬೇಕು. ಇಂಥ ಸಮಯಗಳಲ್ಲೇ ನಾವು ಮಾಡೋಕ್ಕಾಗುವಂಥದ್ದು ಇದೆ. ಸೊ ಈ ಜೀವ ಉಳಿಸುವಂತಹ ಶಕ್ತಿ ದೇವರಿಗಿರುತ್ತೆ, ವೈದ್ಯರಿಗಿರುತ್ತೆ. ನಾವು ನಾರ್ಮಲ್ ಪರ್ಸನ್ ಆಗಿ ಕೂಡ ನಾವು ಒಂದು ಜೀವನ ಉಳಿಸ್ಬೋದು. ಹೇಗೆ ಅಂದರೆ ನಾವು ಶಾಂತಚಿತ್ತವಾಗಿ ವರ್ತಿಸಿ ಜವಾಬ್ದಾರಿಯುತವಾಗಿ ಪ್ರಥಮ ಚಿಕಿತ್ಸೆ ಮಾಡೋದ್ರಿಂದ ಮತ್ತು ನಾವು ಮೆಡಿಕಲ್ ಹೆಲ್ಪ್ನ ಕೇಳೋದ್ರಿಂದ ನಾವು ಕೂಡ ಒಂದು ಜೀವನ ಉಳಿಸೋದಕ್ಕೆ ಸಾಧ್ಯ. ಇನ್ನೇನೇನು ಮೆಡಿಕಲ್ ಎಮರ್ಜೆನ್ಸಿ ನಾವು ನೋಡ್ತೀವಿ ದಿನ, ಆಂಜಿಯೋ ಎಡಿಮಾ ಅಂತ ನಾವು ಕರಿತೀವಿ, ಅಥವಾ allergic reaction, severe allergic reaction. ಈ ಅಲರ್ಜಿ ಸಿಂಪಲ್ ಕೆರೆತದಿಂದ ಶುರುವಾಗಿ ಒಂದು ವ್ಯಕ್ತಿಯ ಪ್ರಾಣ ತೆಗೆಯೋದಕ್ಕೆ ಕೂಡ ಸಾಧ್ಯ. ಕೆಲವು ಮೆಡಿಸಿನ್ಗಳಿಂದ ಇರ್ಬೋದು, ಅವ್ರು ತಿನ್ನೋ ಆಹಾರ ಪದಾರ್ಥಗಳಿಂದ ಇರ್ಬೋದು, ಅಥವಾ ಅವರು ಉಸಿರಾಡುವಂತಹ ಗಾಳಿಗಳಿಂದ ಕೂಡ ಇರ್ಬೋದು. ಕೆಲವರು ಮುಂಚೆಯಿಂದನೇ ಅಲರ್ಜಿ ಇಂಥ ವಸ್ತುಗಳಿಗೆ ಅಲರ್ಜಿಕ್ ಅಂತ ಇರ್ತಾರೆ. ಕೆಲವರು ಯಾವುದರಿಂದ ಅಲರ್ಜಿ ಅಂತ ಗೊತ್ತಿರೋದಿಲ್ಲ. ಸಡನ್ನಾಗೆ ಅವರು ಯೂಶಲಿ ಮೈ ಕೆರೆತ ಸ್ಟಾರ್ಟ್ ಆಗುತ್ತೆ, ತುಟಿ ಊತ ಬರುತ್ತೆ, ಕಣ್ಣು ಸುತ್ತ ಊತ ಬರುತ್ತೆ, ನೆಕ್ಸ್ಟ್ ಉಸಿರಾಟದ ತೊಂದರೆ ಸ್ಟಾರ್ಟ್ ಆಗುತ್ತೆ. ಇದನ್ನು ನಾವು ಆಂಜಿಯೋಎಡಿಮಾ ಅಂತ ಕರಿತೀವಿ. ಇದು ಮಾತ್ರೆ, ಆಹಾರ ಪದಾರ್ಥ ಅಥವಾ ಗಾಳಿ ಯಾವುದರಿಂದ ಬೇಕಾದ್ರೂ ಆಗ್ಬೋದು. ಮೊದಲೇ ಇದ್ರ ಬಗ್ಗೆ ಗೊತ್ತಿದ್ರೆ ಅವ್ರು ಏನು ಮಾಡಬೇಕು ಅಂದರೆ, ಯಾವುದೋ ಮಾತ್ರೆಯಿಂದ ಅಂತ ಅವ್ರಿಗೆ ಅಲರ್ಜಿ ಆಗುತ್ತೆ ಅಂತ ಗೊತ್ತಿದ್ರೆ ಆ ಮಾತ್ರೆನ ಅವ್ರು ಯಾವಾಗಲೂ ಏನು ಅಂತ ಬರೆದಿಟ್ಕೊಂಡು ಅದನ್ನು ಜೋಬಲ್ಲಿ ಇಟ್ಕೊಂಡು ಓಡಾಡ್ತಾ ಇರಬೇಕು. ಯಾವುದೇ ವೈದ್ಯರ ಹತ್ರ ಏನೇ ಟ್ರೀಟ್ಮೆಂಟ್ಗೆ ಅಂತ ಹೋದಾಗ ನನಗೆ ಈ ಮಾತ್ರೆಯಿಂದ ಅಲರ್ಜಿ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಮಾತ್ರೆನ ಅವಾಯ್ಡ್ ಮಾಡಬೇಕು. ಬೇರೆ ಯಾವುದೋ ಪರಿಸ್ಥಿತಿ ಅಲರ್ಜಿ ಆಗಿ ಈ ಥರ ಆಂಜಿಯೋಎಡಿಮಾ ಉಸಿರಾಟ ಸಮಸ್ಯೆ ತೋರಿದ್ರೆ ಖಂಡಿತವಾಗ್ಲಿ ಇಮಿಡಿಯೇಟಾಗಿ ಮೆಡಿಕಲ್ ಹೆಲ್ಪ್ ತಗೋಬೇಕು. ಅಂದರೆ ಫೋನ್ ಮಾಡಬೇಕು, ಆ್ಯಂಬುಲೆನ್ಸ್ನಲ್ಲಿ ವ್ಯಕ್ತಿನ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಬೇಕು. ಸೊ ಬೇರೆ ದೇಶದಲ್ಲೆಲ್ಲ ಯೂಶಲಿ ಇಂಜೆಕ್ಷನ್ಗಳು ಬರ್ತವೆ. ಮುಂಚೆ ಅಲರ್ಜಿ ಅಂತ ಗೊತ್ತಿದ್ರೆ ಅವ್ರು ಅದನ್ನು ಜೋಬಲ್ಲಿ ಇಟ್ಕೊಂಡಿರ್ತಾರೆ, ಅಲರ್ಜಿಯಾಗಿ ಅದನ್ನು ತೊಗೊಳಕ್ಕೆ ಸಾಧ್ಯ. ಅಥವಾ ನಿಮಗೆ ಅಲರ್ಜಿ ಅಂತ ಗೊತ್ತಿದ್ರೆ ಕೆಲವು ವೈದ್ಯರು ಕೆಲವು ಮಾತ್ರೆಗಳನ್ನ ಮುಂಚೆನೇ ಕೊಟ್ಟಿರ್ತಾರೆ, ಅದು ನಿಮ್ಮ ಹತ್ರ ಇದ್ದರೆ ಇಮಿಡಿಯೇಟಾಗಿ ನಾವು ಅದನ್ನು ತೊಗೊಂಡ್ರೆ ಯೂಶಲಿ ಅಲರ್ಜಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಸೊ ಇನ್ನು ಬೇರೆ ಏನೇನು ಮೆಡಿಕಲ್ ಎಮರ್ಜೆನ್ಸಿ ಅಂದರೆ ಹಾವು ಕಚ್ಚೋದು ನೀವು ಕಾಮನ್ ಆಗಿ ನೋಡ್ತಾ ಇರ್ತೀರಿ. ಹಳ್ಳಿ ಕಡೆ ಯೂಶಲಿ ಏನು ಎಲ್ಲ ಸಿಟಿ ಕಡೆನೂ ಕೂಡ ಹಾವು ಕಚ್ಚುವಂಥ ಇದನ್ನ ನಾವು ನೋಡ್ತೀವಿ. ಸೊ ಕಚ್ಚಿದಾಗ ಯೂಶಲಿ ಅದನ್ನ ಬ್ಲೇಡ್ ಹಾಕೋದು, ತುಟಿಯಿಂದ ಎಳೆಯೋದು, ಅದನ್ನ ಕಚ್ಚೋದು, ಈ ಥರ ಖಂಡಿತವಾಗ್ಲೂ ಯಾವುದನ್ನು ಮಾಡಬೇಡಿ. ಎಲ್ಲಿಗೆ ಹಾವು ಕಚ್ಚಿರುತ್ತೋ ಕೈಯೋ ಕಾಲು ಅದು ಜಾಸ್ತಿ ಅಲ್ಲಾಡದೆ ಇರೋ ಥರ ನೋಡಿ, ಅದಕ್ಕೆ ಒಂದು ಕೋಲ್ ಕಟ್ಟೋದು ಯಾವುದೋ ಥರ ಮಾಡಿಬಿಟ್ಟು ಅದನ್ನು ಅಲ್ಲಾಡದೆ ಇರೋ ಥರ ನೋಡಿ ಆದಷ್ಟು ಬೇಗ ನಾವು ಮೆಡಿಕಲ್ ಹೆಲ್ಪ್ ತಗೊಂಡು ಆಸ್ಪತ್ರೆಗೆ ಬಂದರೆ ಅಲ್ಲಿ ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಈ ಮೇಲೆ ಬಿಗಿಯಾಗಿ ಕಟ್ಟೋದ್ರಿಂದ ಕೂಡ ತೊಂದರೆಗಳಾಗುವಂಥ ಸಾಧ್ಯತೆ ಇರ್ತದೆ. ಬಟ್ ಎಲ್ಲಿಗೆ ಕಚ್ಚಿರ್ತಾರೋ ಅದು ಜಾಸ್ತಿ ಅಲ್ಲಾಡಿದ್ರೆ ರಕ್ತ ಸಂಚಾರ ಜಾಸ್ತಿ ಹೋಗುತ್ತೆ ಅಲ್ಲಿಗೆ, ಮತ್ತೆ ರಕ್ತ ಸಂಚಾರ ಮೆದುಳಿಗೆ ಹೋಗಿ ಅಥವಾ ಹಾರ್ಟಿಗೆ ಹೋಗಿ ತೊಂದರೆ ಮಾಡುವಂಥ ಸಾಧ್ಯತೆಗಳು ಇರ್ತವೆ. ಸೊ ಇದು ಹಾವು ಕಚ್ಚೋದ್ರದ್ದು. ನೆಕ್ಸ್ಟ್ ಪಾಯ್ಸನಿಂಗ್ ಅಂತ ಕರಿತೀವಿ. ನೀವು ಕೀಟನಾಶಕಗಳನ್ನ ತಗೊಳೋದು ಅಥವಾ ಮಾತ್ರೆಗಳನ್ನ ಅತಿಯಾಗಿ ತಗೊಂಡು ಯೂಶಲಿ ಪಾಯ್ಸನಿಂಗ್ ಅಥವಾ ಡ್ರಗ್ ಓವರ್ ಡೋಸೇಜ್ ಆಗುವಂಥ ಸಾಧ್ಯತೆಗಳಿರ್ತವೆ. ಇಂಥ ಸಮಯದಲ್ಲಿ ನೀವು ಅವ್ರು ಏನು ತಗೊಂಡಿದ್ದಾರೆ ಅಂತ ಗೊತ್ತಿದ್ದು ಪ್ರಜ್ಞೆ ಇದ್ದರೆ ನೀವು ವಾಂತಿ ಮಾಡಿಸೋದಕ್ಕೆ ಪ್ರಯತ್ನ ಪಡಿ.
ಅವರಿಗೆ ಪ್ರಜ್ಞೆ ಇಲ್ಲ ಅಂದರೆ ಇಮಿಡಿಯೇಟ್ ಮೆಡಿಕಲ್ ಹೆಲ್ಪ್ ತಗೊಳ್ಳೋದು ಯೂಶಲಿ ಉತ್ತಮ. ಸೊ ಬ್ರೆತ್ಲೆಸ್ನೆಸ್ ಅಂತ ಕರಿತೀವಿ, ನೀವು ಕೇಳಿರ್ತೀರಿ. ಉಸಿರಾಟದ ಸಮಸ್ಯೆ ಕಾಮನ್ ಆಗಿ ನಾವು ನೋಡ್ತೀವಿ. ಈ ಉಸಿರಾಟದ ಸಮಸ್ಯೆ ಸಡನ್ ಆಗಿ ಆರಾಮಾಗಿರ್ತಾರೆ, ಉಸಿರಾಟದ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಏನು ಕಾರಣ ಇರ್ಬೋದು ಉಸಿರಾಟದ ಸಮಸ್ಯೆ ಆಗೋದಕ್ಕೆ? ಈ ಉಸಿರಾಟದ ಸಮಸ್ಯೆ ಆಗೋದಕ್ಕೆ ಲಂಗ್ಸಿಂದ ಆಗಬೇಕು, ಇಲ್ಲ ಹಾರ್ಟಿನ ತೊಂದರೆಯಿಂದ ಆಗಬೇಕು. ಲಂಗ್ಸ್ ಅಂದರೆ ಯೂಶಲಿ ಅಸ್ತಮಾ ಅಂತ ಕರಿತೀವಿ ನಾವು, ಅದು ಅಲರ್ಜಿಯ ಒಂದು ಭಾಗ. ಅಸ್ತಮಾಯಿಂದ ಅವ್ರಿಗೆ ಉಸಿರಾಟದ ಸಮಸ್ಯೆಗಳಾದರೆ ಸುಯಿ ಸುಯಿ ಸೌಂಡ್ ಬರುತ್ತೆ, ಉಸಿರಾಡಕ್ಕೆ ಆಗ್ತಾ ಇರಲ್ಲ. ಅವಾಗ ಅವ್ರು ನಿಜವಾಗ್ಲೂ ಅಸ್ತಮದ ರೋಗಿ ಆಗಿದ್ರೆ ಅವ್ರ ಹತ್ರ ಒಂದು ಇನ್ಹೇಲರ್ ಅಂತ ಇರುತ್ತೆ, ಅವ್ರ ಜೋಬ್ನಲ್ಲಿ ಇರುತ್ತೆ ಅಥವಾ ಅವ್ರ ಬ್ಯಾಗ್ನಲ್ಲಿ ಒಂದು ಇನ್ಹೇಲರ್ ಅನ್ನೋ ಪದಾರ್ಥ ಇರುತ್ತೆ. ಅವ್ರ ಬಾಯಿಗೆ ಇಟ್ಟು ಅದನ್ನ ಪಂಪ್ ಮಾಡಿದ್ರೆ ಖಂಡಿತವಾಗ್ಲೂ ಇಮಿಡಿಯೇಟ್ ಆಗಿ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ರಿಲೀಫ್ ಸಿಗುತ್ತೆ. ಹಾರ್ಟಿಗೆ ಸಂಬಂಧಪಟ್ಟಂಗೂ ಕೂಡ ಉಸಿರಾಟ ತೊಂದರೆ ಇರುತ್ತೆ. ಅಂತ ಸಮಯದಲ್ಲಿ ನಾವು ಅವ್ರನ್ನ ಮಲಗೋದು ಸ್ವಲ್ಪ ಬ್ಯಾಕ್ ರೆಸ್ಟ್ ಕೊಟ್ಟು ಸ್ವಲ್ಪ ಮಟ್ಟಿಗೆ ಕೂರಿಸ್ಕೊಂಡು ಅವ್ರನ್ನ ಆಸ್ಪತ್ರೆಗೆ ಆದಷ್ಟು ಬೇಗ ನಾವು ರವಾನೆ ಮಾಡಬೇಕಾಗತ್ತೆ. ಮತ್ತೆ ಇನ್ನು ನೀವು ಎಷ್ಟೋ ಸಣ್ಣ ಪುಟ್ಟ ಸುಡುವಂಥ ಗಾಯಗಳು ನೋಡ್ತೀವಿ, ನೀವು ಮನೆಗಳಲ್ಲೇ ನೋಡ್ತೀವಿ ನಾವು. ಅಂಥ ಸಮಯದಲ್ಲಿ ಬೇರೆ ಏನೇನೋ ಅಪ್ಲೈ ಮಾಡೋಕ್ಕಿಂತ ನೀರು ಬೆಸ್ಟ್ ಟ್ರೀಟ್ಮೆಂಟ್. ಆ ಸುಟ್ಟಿರೋ ಗಾಯಕ್ಕೆ ಚೆನ್ನಾಗಿ ನೀರಿಂದ ತೊಳೆಯೋದ್ರಿಂದ ಖಂಡಿತವಾಗ್ಲೂ ಇನ್ಫೆಕ್ಷನ್ ಆಗುವ ಸಾಧ್ಯತೆಗಳು ಜ ತಪ್ಪುತ್ತೆ. ಅದಾದ ನಂತರ ನೀವು ಮೆಡಿಕಲ್ ಹೆಲ್ಪ್ನ ತಗೋಬೋದು. ಸೊ ಇವೆಲ್ಲ ಕಾಮನ್ ಆಗಿ ನಾವು ಡೇ ಟು ಡೇ ಫೇಸ್ ಮಾಡುವಂತಹ ಮೆಡಿಕಲ್ ಎಮರ್ಜೆನ್ಸೀಸ್ ಅಥವಾ ತುರ್ತು ಆರೋಗ್ಯ ಪರಿಸ್ಥಿತಿಗಳು. ನಾವು ಸ್ವಲ್ಪ ಪ್ರಜ್ಞಾವಂತರಾಗಿ ನಾವು ಯೋಚಿಸಿದ್ರೆ ಒಂದು ಜೀವನ ಉಳಿಸೋದಕ್ಕೆ ಖಂಡಿತವಾಗ್ಲೂ ನಮಗೂ ಕೂಡ ಸಾಧ್ಯ. ಸೊ ಈ ಎಷ್ಟೋ ಸಿಂಪಲ್ ಬೇಸಿಕ್ ಮೆಜರ್ಸ್ನ ನಾವು ತಗೊಂಡು ಸಿ ಪಿ ಆರ್ ಕಲ್ತಿರೋದ್ರಿಂದ ಮತ್ತು ಸಿಂಪಲ್ ಬೇಸಿಕ್ ಮೆಜರ್ಸಿಂದ ನಾವು ಒಂದು ಜೀವನ ಕೂಡ ನಾವು ಕೂಡ ಉಳಿಸ್ಬೋದು. ನಮಸ್ಕಾರ.
ಮೆಡಿಕಲ್ ಎಮರ್ಜೆನ್ಸಿ ಅಂದರೆ ತುರ್ತು ಆರೋಗ್ಯ ಸಮಸ್ಯೆ ಈ ಕುರಿತು ಇದುವರೆಗೂ ನಿಮಗೆ ಮಾಹಿತಿಯನ್ನು ನೀಡಿದವರು ಶಿವಮೊಗ್ಗದ ಮೆಟ್ರೋ ಆಸ್ಪತ್ರೆಯ ಮೆಡಿಕಲ್ ಡೈರೆಕ್ಟರ್ ಕನ್ಸಲ್ಟೆಂಟ್ ಫಿಸಿಷಿಯನ್ ಆದ ಡಾಕ್ಟರ್ ಪೃಥ್ವಿ ಬಿ ಸಿ ಅವರು.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.